ಧನ್ಯವಾದಗಳು. Thank you so much. ನೀವೆಲ್ಲ ಬಂದಿರೋದು ಭಾಳ ಖುಷಿ ಆಯಿತು. More than anything, accept your wishes. Thank you so much. Very colourful teaser, colourful first look of Madagaja and also colourful birthday. ಈ ವರ್ಷ ನಂದು ತುಂಬ ಚೆನ್ನಾಗಾಯಿತು. ನಮ್ಮ ಡಿಯರ್ ಫ್ರೆಂಡ್ ದಶು ಬಂದು ಈ ಒಂದು ಟೀಸರ್ನ ಲಾಂಚ್ ಮಾಡಿಕೊಟ್ಟಿದ್ದು, ಪೋಸ್ಟರ್ನ ಫಸ್ಟ್ ಲುಕ್ ಬಿಟ್ಕೊಟ್ಟಿದ್ದು ಆ್ಯಂಡ್ madagaja ಟೈಟಲ್ ಅನೌನ್ಸ್ ಆಗಿದ್ದು ತುಂಬ ಒಂದು ಒಳ್ಳೆ ಸೈನ್ ಇದು ಇಂಡಸ್ಟ್ರಿಲಿ. And it's a very nice thing. And ಎಲ್ಲ ಸೇರ್ಕೊಂಡು ಮಾಡಿದ್ದು. ಮೋರ್ ದನ್ ಎನಿಥಿಂಗ್ ಈ ಬರ್ತ್ಡೇ ನಾನು ನನಗೆ ಹೆಂಗೆ ಬೇಕೋ ಅಲ್ಲ ಆಗಿದ್ದು, ಬೇರೆಯವ್ರಿಗೆ ಹೇಗೆ ಬೇಕೋ, ಅಭಿಮಾನಿಗಳಿಗೆ ಹೇಗೆ ಬೇಕೋ ಆ ಥರ ಆಯಿತು ಈ ಬರ್ತ್ಡೇ. ಸೊ ಹಾಗಾಗಿ ನನಗೆ ಗೊತ್ತಾಗಿದ್ದಿಷ್ಟೇ, ನನ್ನ ಬರ್ತ್ಡೇ ನನ್ನ ಕೈಯಲ್ಲಿಲ್ಲ ಇನ್ನು ಮುಂದಕ್ಕೆ. ನನ್ನ ಬರ್ತ್ಡೇ ಅವತ್ತು ಬೇರೆಯವರ ದಿನ, ಅಂದರೆ ನಮ್ಮ ಅಭಿಮಾನಿಗಳ ದಿನ. ಅವ್ರು ಏನು ಹೇಳ್ತಾರೋ ಆಗ ನಡೆಯುತ್ತೆ ಇನ್ನು ಮುಂದಕ್ಕೆ. ಆ್ಯಂಡ್ ಭರಾಟೆ ಟೀಸರ್ ಬಗ್ಗೆ ಮಾತಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮತ್ತೊಂದು ಪುಟ್ಟ ಪ್ರಯತ್ನ ನಮ್ಮ ಎಂಟೈರ್ ಟೀಮಿಂದ ಇನ್ನೊಂದು ಒಳ್ಳೆ ಸಿನಿಮಾ ಕೊಡಲಿಕ್ಕೆ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಫಸ್ಟ್ ಕಾಪಿ ಎಲ್ಲ ಇನ್ನೂ ಬರುತ್ತೆ, ತಡ ಆಗುತ್ತೆ. Next year by May, April or May ಈ ಫಿಲ್ಮ್ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನಿಮ್ಮ ಸಹಕಾರ ಪ್ರೀತಿ ಹೀಗೆ ಇರಲಿ ಅಂತ ಈ ಮೂಲಕ ಕೇಳ್ಕೊಳ್ಳಿಕ್ಕೆ ಇಷ್ಟ. ನಮ್ಮ ಸಿನಿಮಾ ಮೂಲಕ ರಿಲೀಸ್ ಮಾಡ್ಕೊಂಡು ನಾನು ಮಾತಾಡ್ತೀನಿ ಸರ್. ಅಲ್ಲಿವರೆಗೂ ಸಿನಿಮಾ ಬಗ್ಗೆ ಏನೂ ಹೇಳಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಇನ್ನೂ ಇನ್ನೂ ತುಂಬ ಇನ್ನೂ ಒಂದು ಫಾರ್ಟಿ ಫಾರ್ಟಿ ಪರ್ಸೆಂಟ್ ಕೆಲಸಗಳಿದೆ, ಶಾ ಸಾಂಗ್ ಶೂಟಿಂಗ್ ಇದೆ, ಇನ್ನೂ ಒಂದೆರಡು ಫೈಟ್ ಇದೆ. ಸರಿಯಾಗಿ ಹಿಡ್ಕೊಂಡು ಹಿಂಡ್ತವ್ರೆ ನಮ್ಮನ್ನ ಈ ಪಿಕ್ಚರಲ್ಲಿ, ಸರಿಯಾಗಿ ಗೋಳಿಕತ್ತವ್ರೆ. ಅಷ್ಟ್ರ ಮಟ್ಟಿಗೆ ನಾವು ಅವ್ರು ಹೇಳ್ದಾಗೆ ನಾವು ಸಹ ಕೆಲಸ ಮಾಡ್ತಾ ಇದ್ದೀವಿ. ಬಹಳ ಮನ್ಸಿಗೊಂದು ಖುಷಿ ಇದೆ ಕೆಲಸ ಚೆನ್ನಾಗಿ ಆಗ್ತಾ ಇರೋದು. ಸೊ ಈ ಪ್ರಶ್ನೆಗೆ ನಮ್ಮ ರಿಲೀಸ್ ಮೂಲಕ ನಾನು ಉತ್ತರ ಪ ಉತ್ತರ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾವು ಕಾಣೋದೇನು, ನಾವು ನಡ್ಕೊಳ್ಳೋದು ಅಣ್ಣ ತಮ್ಮಂದ್ರ ಥರನೇ. ಇನ್ಫ್ಯಾಕ್ಟ್ ಅಷ್ಟು ಪ್ರೀತಿ ವಿಶ್ವಾಸ ಇದೆ ಒಬ್ರಿಗೊಬ್ರಿಗೆ. ಆ್ಯಂಡ್ ಒಳ್ಳೆ ಕತೆ ಸಿಕ್ತಿದ್ದ ಹಾಗೆ ಅವ್ರಿಗೂ ಇಷ್ಟ ಆಗಬೇಕು, ನನಗೂ ಇಷ್ಟ ಆಗಬೇಕು. ಇಷ್ಟ ಆಗ್ತಿದ್ದ ಹಾಗೆ ಅದನ್ನು ಟೇಕ್ ಆಫ್ ಮಾಡ್ಕೊಳ್ಳೋದು, ಯಾರಿಗೂ ಕಾಯಬೇಕಾಗಿಲ್ಲ. ಸೊ ಒಂದು ಒಳ್ಳೆ ಕತೆ ಬರಬೇಕು, ಅದನ್ನೆಲ್ಲ ನಮ್ಮನ್ನು ಹ್ಯಾಂಡಲ್ ಮಾಡುವಂಥ ನಿರ್ದೇಶಕರಾಗಿರಲಿ, ನಿರ್ಮಾಪಕರಾಗಿರಲಿ ಎಲ್ಲರೂ ಸೇರ್ಕೋಬೇಕು. ಇದೆಲ್ಲ ಆಗ್ತಿದ್ದ ಹಾಗೆ ಈ ಒಂದು ಕನಸು ಸಹ ನನಸಾಗಲಿ ಅಂತ ನಾನು ಆದಷ್ಟು ಬೇಗ ದೇವ್ರನ್ನ ಕೇಳ್ಕೊತೀನಿ. ನನಗೆ ಇನ್ನೂ ಜ್ಞಾಪಕ, ಅವ್ರು ಹಂಗೆ ಅಂದಾಗ, ಚಿನ್ನ ಪಿಕ್ಚರ್ ನೋಡಿದೆ ತಾನೇ, ನಡಿ ಈಗ ಸಾಕು, ನಾನು ತುಂಬ ದಿನ ಅದನ್ನು ಉಗ್ರ ಮಾಡಿದ್ದೀನಿ, ಇದು ನನಗೆ ಲೈಫ್ ಕೊಡ್ತಾ ಇದೆ, ನೀನು ಬಂದಿದ್ದೆ ತುಂಬ ಖುಷಿ ಆಯಿತು ನನಗೆ ಅಂತ ಹೇಳಿದೆ ನಾನು. Because ಅವರೆಲ್ಲ ನನ್ನನ್ನು welcome ಮಾಡ್ಕೊಂಡಿದ್ದು ಉಗ್ರಂ ಮೂಲಕ. ಹಲವಾರು ಕೋಸ್ಟರ್ ನನ್ನ ಫಿಲ್ಮ್ ಇಂಡಸ್ಟ್ರಿಲಿ it was very warm welcome for me again. ನನ್ನ ಮತ್ತೆ ನಂಬಿದ್ರು, ಅವರ ಜೊತೆಗೆ ನಮ್ಮ ಅಭಿಮಾನಿಗಳು ಸಹ ನಂಬಿದ್ರು, ಜೊತೆಗೆ ನೀವು ಸಹ ಮೀಡಿಯಾದವರು ಸಹ ನಂಬಿ ನಮ್ಮನ್ನ ಮತ್ತೊಂದು ಅವಕಾಶ ಕೊಟ್ಟಿದ್ದೀರಾ. ಅದನ್ನ ಸ್ವಲ್ಪ ಶ್ರದ್ಧೆಯಿಂದ ಮುಂದಕ್ಕೆ ನಡ್ಕೊಂಡು ಹೋಗ್ಬೇಕು ಅನ್ನೋದಷ್ಟೇ ನಮ್ಮ ಆಸೆನೂ ಸಹ. ಅಲ್ಲ, ಅದ್ರ ತಕ್ಕಂತೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಭರಾಟೆ ನನ್ನ ಕ್ಯಾರೆಕ್ಟರ್ ಏನು ಅಂದ್ರೆ ಈಗ ಹೇಳಲ್ಲ ಅದೇನು ಅಂತ ನಾನು ಅದನ್ನ ನಾನು ಯಾಕಂದ್ರೆ ಇನ್ನೂ ಕೆಲಸ ಇದೆ. ಬಟ್ ಒಂದು ಹೇಳಬೇಕು, ಭರಾಟೆ ಸಿನಿಮಾ ಒಂದು ಎಂಟೈರ್ ಫ್ಯಾಮಿಲಿ, ತಾತ ಅಜ್ಜಿ, ಅಪ್ಪ ಅಮ್ಮ, ಮಗ ಮಗಳು, ಮಕ್ಕಳು, ಪುಟ್ಟ ಮಕ್ಕಳು, ಒಂದು ಕಪಲ್ಲು, ಒಂದು ಹೆಣ್ಣು ಮಕ್ಕಳಾಗಿರ್ಲಿ ಗಂಡು ಮಕ್ಕಳಾಗಿರ್ಲಿ ಯಾರೇ ಆಗಿರಲಿ ಸ್ವಲ್ಪನೂ ಮುಜುಗರ ಇಲ್ಲದೆ ನೋಡುವಂಥ ಸಿನಿಮಾ ಭರಾಟೆ. ಯಾವುದೇ ಥರವಾದ ಒಂದು ಕನ್ಫ್ಯೂಷನ್ ಇಲ್ಲದೆ ನೋಡುವಂಥ ಸಿನಿಮಾ ಭರಾಟೆ. ಎಸ್ಪೆಷಲಿ ಲವ್ವರ್ಸು ನೋಡುವಂಥ ಸಿನಿಮಾ ಭರಾಟೆ. ಒಂದು ಫ್ಯಾಮಿಲಿ ಬಾಂಡೇಜು, ತಂದೆ ತಾಯಿ ಮಕ್ಕಳು, ಅವ್ರು ಏನಾರು ಒಂದು ಫ್ಯಾಮಿಲಿ ಬಗ್ಗೆ ಏನಾದ್ರು ಒಂದು ಅರ್ಥ ಆಗುವಂಥ ಫಿಲ್ಮು ಭರಾಟೆ. ಆ್ಯಂಡ್ ಭರಾಟೆಲಿ ಸಿಕ್ಕಾಪಟ್ಟೆ ವೈಬ್ರೇಷನ್ ಇದೆ, ಸೌಂಡ್ is on. ಇನ್ನು ಅದು ರಿಲೀಸ್ ಆಗೋವರೆಗೂ ಈ ಸೌಂಡ್ ಕಮ್ಮಿ ಆಗಲ್ಲ, ಅದು ರಿಲೀಸು ಹಾಗೆ ಆಗುತ್ತೆ. ಭರಾಟೆ ಸಹ ಭಾಳ ಅದ್ಭುತವಾಗಿ ಮೂಡ್ಕೊಂಡು ಬಂದಿದೆ. ನಮ್ಮ ನಿರ್ದೇಶಕರಾದಂಥ chethan ಅವರು ತುಂಬ ಚೆನ್ನಾಗೇ ಒಂದು ಅವ್ರ ನಿರ್ದೇಶನದಲ್ಲಿ ಭಾಳ ಚೆನ್ನಾಗಿ ಬರ್ತಾ ಇದೆ. ಇನ್ನು ನಿರ್ಮಾಪಕರ ಬಗ್ಗೆ ಹೇಳಂಗೆ ಇಲ್ಲ, ನಮಗಿಂತ ಒಂದು ಕೈ ಜಾಸ್ತಿನೇ ಇದ್ದಾರೆ, ತುಂಬ ಚೆನ್ನಾಗಿ ಪ್ರೊವೈಡ್ ಮಾಡ್ತಾ ಇದ್ದಾರೆ ಫಿಲಮ್ಗೆ ಏನೇನು ಬೇಕೋ ಅದನ್ನ. ಸರ್ ತಕ್ಕಂತೆ ನಾವು ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದೀವಿ ಸರ್. ಅದೇ ನನಗೂ ಗೊತ್ತಿಲ್ಲ, ಅದು ರಿಲೀಸ್ ಆದ್ಮೇಲೆ ಗೊತ್ತಾಗ್ಬಿಡುತ್ತೆ ನನಗೆ. ನನಗೆ ಸದ್ಯಕ್ಕೆ ಅದೇನು ಗೊತ್ತಿಲ್ಲ. ಬಟ್ ಏನಂದ್ರೆ ಡೈಲಾಗ್ ಮಾತ್ರ ಚೆನ್ನಾಗಿದೆ. ಆ, ಕನ್ನಡಿಗರ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಕರ್ನಾಟಕದ ಬಗ್ಗೆ ತಿಳ್ಕೊ. ಇಲ್ಲಿ ನೀರು ಸಿಕ್ಕಿದ್ರೆ ತೀರ್ಥ ಅನ್ಕೋ, ಊಟ ಸಿಕ್ಕಿದ್ರೆ ಪ್ರಸಾದ ಅನ್ಕೋ, ನಡೆದಾಡಕ್ಕೆ ಜಾಗ ಸಿಕ್ಕಿದ್ರೆ ದೇವಸ್ಥಾನದಲ್ಲಿ ನಡೀತಿದ್ದೀನಿ ಅನ್ನೋ ನಿಯತ್ತಿಡ್ಕೋ. ಪ್ರತಿಯೊಬ್ಬ ಕನ್ನಡಿಗನಲ್ಲೂ ಪೌರುಷ ಇದೆ, ಇದು ಬಹಳ ನಿಜ. ಇದು ಕನ್ನಡಿಗರು ಎಷ್ಟು ಸ್ವೀಟ್ ಪೀಪಲ್ಲೋ ಅಷ್ಟೇ ಪೌರುಷವಂತರು. ಅದನ್ನ ಈ ಪಿಕ್ಚರ್ಲಿ ಏನು ಹೇಳಿದೀವಿ ಅಂತಲ್ಲ, ನಮ್ಮ ಡೈಲಾಗ್ ಕಿಂಗ್ ನಮ್ಮ chethan ಅವರು ಆವಾಗ ಆವಾಗ ಒಂದೊಂದು ಹಿಂಗೆ ಅಂತಾರೆ, ಅದನ್ನ ನಮ್ಮ ಕೈಲಿ ಹಿಂಗೆ ಹೇಳಿಸ್ತಾರೆ, ಅದೇ ಈ ಪಿಕ್ಚರ್ ಬಂದಿರುತ್ತೆ ಸರ್. ಅದು ನನ್ನ ಅವರ ಸ್ನೇಹ, ಅದು ಹಾಗೆ ಇರುತ್ತೆ. ಇಲ್ಲಿ ಹೇಳ್ಕೊಳ್ಳುವಂಥದ್ದು ಅದೇನು ಅಲ್ಲ, ನಾನು ಹೇಳಬಾರ್ದು ಅದನ್ನ. It is mine and his two personal personal strong feelings. ನನಗೆ ಅವ್ರ ಬಗ್ಗೆ ಒಂದು ಮರ್ಯಾದೆ ಇದೆ ಆ್ಯಂಡ್ ಅವ್ರ ಬಗ್ಗೆ ತುಂಬ ಒಂದು ಗೌರವ ಇದೆ. And more than anything I really like him. ಅವರು ಮತ್ತೆ ಹೇಳ್ತೀನಿ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮಾತ್ರ ಅಲ್ಲ, is a kind hearted star ಕೂಡ. Because ಇಲ್ಲಿ ನಡೆದಂಥ ಕೆಲವು ಬೆಳವಣಿಗೆಗಳು, ಆದಂಥ ಕೆಲವು ವಿಚಾರಗಳೆಲ್ಲ ನೋಡ್ಕೊಂಡು ಹೋದಾಗ we all are too busy to have any problems in life. We all are very busy with our own things. And I think ಒಬ್ರಿಗೊಬ್ರಿಗೆ support ಮಾಡ್ಕೊಂಡು ಯಾರಿಗೆ ಏನು ಬೇಕೋ ಕೊಟ್ಕೊಂಡು ಹೋಗುವಂಥ ಟೈಮ್ ಇದು. ಇದು ಹೀಗೆ ಇಂಡಸ್ಟ್ರಿ ಆಗಲಿ, ಇನ್ನೂ ಚೆನ್ನಾಗಾಗಲಿ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ಈ ಮೂಲಕ ಹೇಳಿಕೆ. ಅದು ನ್ಯಾಯಬದ್ಧವಾಗಿ ಅಂಬಿಮಾಮಂಗ ಅಂಬಿಮಾಮನ್ನ ನಾವು ಕಳ್ಕೊಂಡು ಇವಾಗ ಇಷ್ಟು ದಿನಗಳಾಗಿದೆ. ಸೊ ಹಾಗಾಗಿ ಶುರು ಮಾಡ್ಬೇಕಾದ್ರೆ ಟೀಸರ್ನ ಈ ಥರ ಒಂದು ಸನ್ನಿವೇಶದಲ್ಲಿ, ಈ ಥರ ಒಂದು ಸಂದರ್ಭದಲ್ಲಿ ಅವ್ರಿಗೊಂದು ನಮಸ್ಕಾರನ ಸಲ್ಲಿಸ್ಬಿಟ್ಟು ನಂತರ ಶುರು ಮಾಡ್ಬೇಕನ್ನೋ ಯೋಚನೆ ಮೇಲೆ ಅದನ್ನು ಮಾಡಿದ್ದು. And of course ಅಂಬಿಮಮ್ಮ deserves every such things actually. ಈ ವರ್ಷ ಆಗಲಿ, ಇನ್ಯಾವುದೇ ಮುಂದಿನ ವರ್ಷ ಬಂದಾಗಲೂ ಅವ್ರಿಗೊಂದು ಅರ್ಪಿಸ್ಬಿಟ್ಟು ಅದನ್ನು ಮಾಡಿದ್ ಮಾಡೋದು ಒಂದು ಮರ್ಯಾದೆ, ಒಂದು ಗೌರವ ಅಂತ ನನಗನ್ಸುತ್ತೆ. ನಾವು ಮಾಡಿದ್ದೀವಿ, ಬೇರೆ ಯಾರಿಗೆ ಯಾರ್ಯಾರಿಗೆ ಪ್ರೀತಿ ಇದೆಯೋ ಅವರು ಸಹ ಅದನ್ನು ಮಾಡಿದ್ರೆ ಮಾಡಿದ್ರೆ ಏನು ತಪ್ಪಿಲ್ಲ ಅಂತ ನನಗನ್ಸುತ್ತೆ. ನೋಡಿ ಸರ್, ಮೊದಲೇ ಫಸ್ಟ್ ಲುಕ್ಕಲ್ಲಿ ಸರಿಯಾಗಿ ಮಾಡ್ಬಿಟ್ಟವ್ರೆ. ಯಾರ ಬರೀ ಬಾಡಿ ಕೇಳ್ತಾ ಇದಾರೆ, ಹೀಗೆ ಬೇಕಾ ಹಾಗೆ ಬೇಕು ಅಂತ ತುಂಬಾ ಡಿಮಾಂಡ್ ಮಾಡ್ತಾ ಇದಾರೆ ಇಬ್ರು ಡೈರೆಕ್ಟರ್ಗಳನ್ನು. ಸರಿಯಾಗಿ ಹಿಂಡ್ತಾವ್ರೆ, ನಾವು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದೀವಿ. ಇನ್ನು madagaja ಮ್ಯಾಟರ್ನ ಆದಷ್ಟು ಬೇಗ ಶುರು ಆದಾಗ ಇನ್ನೊಂದು ಪ್ರೆಸ್ ಮೀಟಲ್ಲಿ ಸರ್, ನಾವು ಅವರು ಹೇಗೆ ಅಂದ್ರೆ, ಅವ್ರಿಗೇನಾದ್ರು ಬೇಕಾದ್ರೆ ನಾವು ಕೊಟ್ಬಿಡ್ತೀವಿ, ನಮಗೇನಾದ್ರು ಬೇಕು ಅಂದ್ರೆ ಅವ್ರು ಕೊಟ್ಬಿಡ್ತಾರೆ. ನಮ್ಗೆ ಕಿತ್ಕೊಂಡು ತಿಂದ ಅಭ್ಯಾಸ ಇಲ್ಲ, ಹಂಚ್ಕೊಂಡು ತಿಂದ ಅಭ್ಯಾಸ. ಸೊ ಅದು ನಮ್ಮಲ್ಲಿ ಇರುವಂಥ ಗುಣಗಳಂತ ನಾನು ಅನ್ಕೊಂಡಿದ್ದೀನಿ. ಸೊ ಅದು ನಿಜವಾಗಿದೆ ಇವತ್ತು. ಸೊ ಬೇರೆ ಏನು ಕನ್ಫ್ಯೂಷನ್ ಇಲ್ಲ, ಎಲ್ಲರೂ ಒಳ್ಳೆಯವ್ರೆ, ಕೆಟ್ಟವರು ಅಂತೂ ಯಾರೂ ಇಲ್ಲ, ಎಲ್ಲ ನಾವು ಅನ್ಕೊಳ್ಳೋದ್ರ ಮೇಲಿರುತ್ತೆ ಅಷ್ಟೇ ಹೊರತು ನನ್ನ ಪ್ರಕಾರ ಎಲ್ಲರೂ ಒಳ್ಳೆಯವರ ಸುತ್ತ ಇರೋರು ಅಂತ ನನಗನ್ಸುತ್ತೆ. ಅದನ್ನ ಮಹೇಶ್ ಅವ್ರನ್ನ ಕೇಳ್ಬೇಕು ನಾನು ಏನ್ ನಡೀತಾ ಇದೆ ಅಂತ. Because Mahesh ಅವ್ರು ಏನೋ ಒಂದು ಕ್ರಿಯೇಟಿವ್ ಮಾಡಿ ಏನೋ ಒಂದು ಯೂಸ್ ಮಾಡ್ಕೊಂಡು ಆ ಒಂದು ಫೋಟೋನ ಡಿಸ್ಕ್ಲೋಸ್ ಮಾಡಿದ್ದಾರೆ. ಆ್ಯಂಡ್ ನಮಗೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗಿದೆ, ನಮಗೆ ಸ್ವಲ್ಪ ಎಫರ್ಟ್ ಇನ್ನೂ ಜಾಸ್ತಿ ಹಾಕ್ಬಿಟ್ಟು ಅದ್ರ ಅಚ್ಚುಕಟ್ಟಾಗಿ ಆ ಸಿನಿಮಾನ ಮಾಡ್ಬೇಕು ಈಗ. ಸೊ ಉಗ್ರಂ ವೀರಂ ಇದೆ, Ugramm Veeram K G F ಆಗಬೇಕು. K G F ಆಗೋ ತನಕ ಅದ್ರ ಬಗ್ಗೆ ಮಾತಾಡೋದು ಅಷ್ಟು ಸೂಕ್ತವಲ್ಲ ಅಂತ ನನಗನ್ಸುತ್ತೆ. K G F ಆಗ್ತಿದ್ದಂಗೆ ನಮ್ಮ ನಿರ್ದೇಶಕರನ್ನ ಎತ್ತಾಕೊಂಡು ನಾವು ಎತ್ಕೊಂಡು ಹೋಗಿ ಉಗ್ರಂ ವೀರಂ ಮಾಡಿಸ್ಕೊಳ್ಳೋ time. So I'm just waiting for his free time also. ಅದಾಗೋವರೆಗೂ ಏನು ಮಾತಾಡಲ್ಲ. ಬಟ್ ಅಫ್ಕೋರ್ಸ್ ಉಗ್ರಂ ವೀರಂ ನಿಮ್ಮ ಆಸೆ ಅಂತೆ, ನನ್ನ ಆಸೆ ಅಂತೂ ಸಹ ಅದು ಬರ್ತಾ ಇದೆ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದಾರೋ, ನಾನು ನಿಮ್ಮ ಶ್ರೀ ಮುರಳಿ, ನಿಮಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಭುವನೇಶ್ವರಿ. Good luck, cheers, take care.